ಪಿರಿಯಾಪಟ್ಟಣದ ಶ್ರೀ ಸಾಯಿ ಪಾಲಿಕ್ಲಿನಿಕ್ ಆವರಣದಲ್ಲಿ ರೋಟರಿ ಪಿರಿಯಾಪಟ್ಟಣ ಮಿಡ್ ಟೌನ್ ವತಿಯಿಂದ ಹೃದಯ ರೋಗ ತಪಾಸಣಾ ಶಿಬಿರ ಕಾರ್ಯಕ್ರಮ ನಡೆಯಿತು. ಅಪೋಲೋ ಆಸ್ಪತ್ರೆ ಮೈಸೂರು ಹಾಗೂ ಶ್ರೀ ಸಾಯಿ ಪಾಲಿಕ್ಲಿನಿಕ್ ಪಿರಿಯಾಪಟ್ಟಣ ಸಂಯುಕ್ತಾಶ್ರಯದಲ್ಲಿ ನಡೆದ ಶಿಬಿರದಲ್ಲಿ ಪಟ್ಟಣ ಸೇರಿದಂತೆ ಗ್ರಾಮಾಂತರ ಭಾಗದ ಹಲವು ಮಂದಿ ತಪಾಸಣೆಗೊಳಪಟ್ಟರು. ಕಾರ್ಯಕ್ರಮ ಉದ್ಘಾಟಿಸಿದ ರೋಟರಿ ಜಿಲ್ಲೆ 3181 ಝೋನ್ 6ರ ಸಹಾಯಕ ಗವರ್ನರ್ ತಿರುಮಲಾಪುರ ರಾಜೇಗೌಡ ಅವರು ಮಾತನಾಡಿ, ಆರೋಗ್ಯವೇ ಭಾಗ್ಯ ಎಂಬ ಗಾದೆ ಮಾತಿನಂತೆ ಮನುಷ್ಯ ಆರೋಗ್ಯವಾಗಿದ್ದರೆ ಮಾತ್ರ ಕಾಯಿಲೆಗಳಿಂದ ದೂರವಿದ್ದು ಉತ್ತಮ ಜೀವನ ನಡೆಸಬಹುದೆಂದು ತಿಳಿಸಿದರು. ಅಪೋಲೋ ಆಸ್ಪತ್ರೆಯ ಹೃದಯ ತಜ್ಞರಾದ ಡಾಕ್ಟರ್ ರೆಡ್ಡಿರವರು ಮಾತನಾಡಿ, ನಿಯಮಿತ ಆಹಾರ ಸೇವನೆ ಹಾಗೂ ಸ್ವಚ್ಛತೆಗೆ ಹೆಚ್ಚು ಒತ್ತು ನೀಡಿದಾಗ ನಾವು ಕಾಯಿಲೆಗಳಿಂದ ದೂರವಿರಬಹುದು. ವರ್ಷಕ್ಕೆ ಒಮ್ಮೆಯಾದರೂ ತಜ್ಞ ವೈದ್ಯರನ್ನು ಸಂಪರ್ಕಿಸಿ ಹೃದಯ ತಪಾಸಣೆ ಮಾಡಿಸುವ ಮೂಲಕ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭ ಮಾಜಿ ಸಹಾಯಕ ಗವರ್ನರ್ ಸತ್ಯನಾರಾಯಣ, ರೋಟರಿ ಪಿರಿಯಾಪಟ್ಟಣ ಮಿಡ್ ಟೌನ್ ಅಧ್ಯಕ್ಷ ಜಗನ್ಗೌಡ, ಮಾಜಿ ಅಧ್ಯಕ್ಷರಾದ ಎಂಎಂ ರಾಜೇಗೌಡ, ಮಾಜಿ ಕಾರ್ಯದರ್ಶಿ ಐಕೆಪಿ ಹೆಗ್ಗಡೆ, ಸದಸ್ಯರಾದ ವಿನಯ್ ಶೇಖರ್, ಸತೀಶ್ ಕುಮಾರ್, ತಿಲಕ್, ಮಂಜುನಾಥ್, ಹರೀಶ್, ಸಾಯಿ ಪಾಲಿಕ್ಲಿನಿಕ್ ಮನೋತಜ್ಞೆ ಡಾಕ್ಟರ್ ವಿನುತಾ ಮಂಜುನಾಥ್ ಮತ್ತು ಸಿಬ್ಬಂದಿ ಡಾಕ್ಟರ್ ಪೂಜಾ, ಅಪೋಲೋ ಆಸ್ಪತ್ರೆ ಸಿಬ್ಬಂದಿ ಕೇಶವ್ ಉಪಸ್ಥಿತರಿದ್ದರು.
ಇನ್ನೇನೋ ಇರುತ್ತೆ. ಆಮೇಲೆ ಯೂಶ್ವಲ್ ಆಗಿ ಏನು ಹಳ್ಳಿಗಳ ಕಡೆ ಎಲ್ಲ ಒಂದು ಆಚಾರ ವಿಚಾರ ಮತ್ತು ಆ ಥರದ ಸಂಸ್ಕೃತಿಗಳು ಜಾಸ್ತಿ. ಅವಾಗೇನಾಗುತ್ತೆ, ಹೇಳ್ತಾರೆ ನಾಳೆ ಒಂದು ಹಬ್ಬ ಇದೆ, ಮುಗಿಸ್ಕೊಂಡು ನಾಳಿದ್ದು ಹೋಗೋಣ ಅಂತಾರೆ. ಹಾರ್ಟ್ ಕಾಯುತ್ತಾ ಅಲ್ಲಿ? ಕಾಯಲ್ಲ. ಸೊ ಆ ಥರ. ಸೊ ಅದಕ್ಕೆ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತಂದರೆ ಆ ಮಾಸ್ಟರ್ ಚೆಕಪ್ ಅಂತ ನಾನು ಏನು ಹೇಳಿದೆ, ಅದನ್ನು ಮಾಡಿಸ್ಕೊಂಡ್ರೆ ನಾವು ಮುಂಚೆನೇ ಫಿಲ್ಟರ್ ಮಾಡ್ಕೋಬೋದು. ಅದು ಟೆಸ್ಟ್ ಮಾಡಿಸಿನೂ ಕೂಡ ತೊಂದರೆ ಆಗಲ್ವಾ ಅಂತಂತ ಅರ್ಥ ಅಲ್ಲ, ಖಂಡಿತ ಬೇಕಾದ್ರೆ ಆಗ್ಬೋದು. ಬಟ್ ಏನಂದರೆ 100ಕ್ಕೆ 5%, 10% ಅಷ್ಟೇ. ತೊಂದರೆ ಇತ್ತು ಅಂತಂದರೆ 100ಕ್ಕೆ 85ರಿಂದ 90% ಜನಕ್ಕೆ ಅಲ್ಲೇ ಐಡೆಂಟಿಫೈ ಮಾಡಿ ಅದನ್ನ ಟ್ರೀಟ್ಮೆಂಟ್ ಕೊಟ್ಟು ಪರೀಕ್ಷೆ ಮಾಡಿಸ್ಕೊಂಡು ನಿಮ್ಮ ಹಾರ್ಟನ್ನ ನೀವು ಗಟ್ಟಿ ಮಾಡ್ಕೋಬೋದು. ನಾನು ಆಗಲೇ ಹೇಳ್ದಂಗೆ ಈಗಿನ ಕಾಲದಲ್ಲಿ, ಈಗಿನ ಪರಿಸ್ಥಿತಿನಲ್ಲಿ ಯಂಗ್ಸ್ಟರ್ಸ್ ಅಂದರೆ ಯಂಗರ್ ಜನ್ರೇಷನ್ಸ್ಗೆ ತೊಂದರೆ ಆಗ್ತದ್ರಿಂದ ಒಂದು ದೇಶನ, ಒಂದು ಜಾಗನ, ಒಂದು ತಾಲೂಕನ್ನ, ಒಂದು ಇದನ್ನು ನೀವು ಬಿಲ್ಡ್ ಮಾಡಬೇಕು ಅಂತಂದರೆ ಯಂಗರ್ ಜನ್ರೇಷನ್ ಬೇಕು. ವಯಸ್ಸಾಗಿರೋರು ಇರ್ತಾರೆ, ಚಿಕ್ಕ ಚಿಕ್ಕವರು ಸಾಯ್ತಾ ಇದ್ದಾರೆ. ನಿಮ್ಮ ದೇಶ ಎಲ್ಲಿ ಉದ್ಧಾರ ಆಗುತ್ತೆ, ನೀವೆಲ್ಲಿ ಉದ್ಧಾರ ಆಗ್ತೀರಾ, ನಿಮ್ಮ ಬಂಧು ಬಳಗ ಎಲ್ಲಿ ಉದ್ಧಾರ ಆಗುತ್ತೆ ಅಲ್ವಾ? ಸೊ ನಿಮಗೋಸ್ಕರ ಅಲ್ದಿದ್ರು ಕೂಡ ದೇಶಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಕೂಡ ವರ್ಷಕ್ಕೊಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ. ತೊಂದರೆ ಇದ್ದರೆ 24 ಗಂಟೆ ಬಾಗಿಲು ತೆಗೆದಿರುತ್ತೆ ಯಾವ ಎಲ್ಲ ಹಾಸ್ಪಿಟ್ಲ್ಗಳು. ನಿಮ್ಗೆ ಎಲ್ಲಿ ಅನುಕೂಲ ಅಲ್ಲಿ ಮಾಡಿ. ನಮ್ಮ ಹಾಸ್ಪಿಟಲ್ ಸ್ಪೆಷಲ್ ಪ್ಯಾಕೇಜ್ಗಳು ಆ ಥರ ಇರುತ್ತೆ, ನಿಮ್ಗೆಲ್ಲ ಅನುಕೂಲ ಆಗುತ್ತೆ ಅಲ್ಲಿ ಮಾಡಿ. ಈಗ ಗೌರ್ಮೆಂಟ್ ಆಗಲಿ, ಅದು ಸ್ಟೇಟ್ ಗೌರ್ಮೆಂಟ್ ಆಗಲಿ, ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಬೇಕಾದ ಸ್ಕೀಮ್ಗಳನ್ನೆಲ್ಲ ಬಿಟ್ಟಿದ್ದಾರೆ. ಅದು ಅವೇರ್ನೆಸ್ಗಳೆಲ್ಲ ತಗೊಳ್ಳಿ, ತಗೊಂಡು ಅದು ಸದುಪಯೋಗ ತಗೊಳ್ಳಿ. ಎಲ್ಲರೂ ತಮ್ಮ ತಮ್ಮ ದೇಹ ಗಟ್ಟಿ ಮಾಡ್ಕೊಂಡು ಆರೋಗ್ಯವಂತರಾಗಿ.
ನಮ್ಮ ಡಾಕ್ಟ್ರು ಪ್ರಿಪೇರ್ ಆಗಿ ಬಂದಿದ್ದಂಥದ್ದು ಭಾಳ ಅದ್ಭುತವಾಗಿ ಹೃದಯ ಸಂಬಂಧಿ ಕಾಯಿಲೆಗಳು ಹೇಗೆಲ್ಲ ಬರುತ್ತೆ ಅನ್ನೋದನ್ನ ತಿಳ್ಸ್ಕೊಂಡು ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ಸಾರಿ ಸರ್, ಇಂಟರಪ್ಟ್ ಮಾಡು. ಇಲ್ಲಿ ನಿಮ್ಗೆ ಪಾಂಪ್ಲೆಟಲ್ಲಿ 100 ರುಪೀಸ್ ರಿಜಿಸ್ಟ್ರೇಷನ್ ಅಂತ ಹಾಕಿದ್ದೀವಿ.
ಇದು ಆಕ್ಚುಲಿ ಫಾರ್ಮಾಲಿಟೀಸ್ಗೆ ಹಾಕಿರೋದು. ಇದು ಯಾವುದೇ ನೀವು ಪೇ ಮಾಡಬೇಡಿ, ಇನ್ನು ರೋಟರಿ ಪೇ ಮಾಡುತ್ತೆ. ನೀವು ಎಷ್ಟು ಜನ ರಿಜಿಸ್ಟರ್ ಮಾಡ್ತಾರೆ, ನಮ್ಮ ಮಂಜುನಾಥ್ ಸರ್ ಅದೇ ಹೇಳಿದ್ರು, ಇಲ್ಲ ನಾವು ಅದನ್ನ ಪೇ ಮಾಡೋಣ ಸರ್, ಯಾವುದೇ ಸಾರ್ವಜನಿಕರಿಗೆ ಅದು ಅನುಕೂಲ ಆಗೋದು ಬೇಡ ಅಂತ. ನಿಮಗೆ ECG ಮತ್ತು ಎಕೋ ಕೂಡ ಉಚಿತವಾಗಿ ಆರ್ಗನೈಸ್ ಮಾಡಿದ್ದಾರೆ ನಮ್ಮ ಸಾಯಿ ಪಾಲಿಕ್ಲಿನಿಕ್ ವಿನಿತಾ ಮೇಡಮ್ ಮತ್ತು ಮಂಜುನಾಥ್ ಸರ್ ಅವರು. ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತೆ ನೋಡಿ, BPL card ಇದ್ರೆ ನಿಮ್ಗೆ ಮಾಹಿತಿ ಇರಲಿ, ಡಾಕ್ಟರ್ ಮಾತಾಡ್ತಾನೆ ಹೇಳಿದ್ರು, ಅನೇಕ ಆಸ್ಪತ್ರೆಗಳಲ್ಲಿ ಇರ್ಬೋದು ನಿಮಗೆಲ್ಲ ಏನೆಲ್ಲ ಅನುಕೂಲಗಳು. BPL card ಇದ್ರೆ ನಿಮ್ಗೆ ಉಚಿತವಾಗಿ ಅಪೋಲೋ ಅಂತ ಒಂದು ಸುಸಜ್ಜಿತ ಆಸ್ಪತ್ರೆಯಲ್ಲಿ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿಕೊಡ್ಲಾಗುತ್ತೆ, ಉಚಿತವಾಗಿ. ಇದನ್ನ ದಯವಿಟ್ಟು ಎಲ್ಲರೂ ಇದು ಅವೇರ್ನೆಸ್ ಮಾಡಿ. ಹಳ್ಳಿಗಳಲ್ಲಿ ನಿಮ್ಗೆ ಗೊತ್ತಿರೋರಿಗೆ ಯಾರು ಹೃದಯ ಸಂಬಂಧಿ ಕಾಯಿಲೆಗಳಿದ್ರೆ BPL card ಇದ್ದು ಕೂಡ ಸುಮ್ಮನೆ ಹೋಗಿ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಿ ಲಕ್ಷಾಂತರ ರೂಪಾಯಿ ಕಳ್ಕೊಳ್ತಾರೆ. ಸೊ ಹಾಗಾಗಿ ಉಚಿತವಾಗಿ ಅಪೋಲೋ ಆಸ್ಪತ್ರೆಯಲ್ಲಿ BPL card ಇರೋರಿಗೆ ಉಚಿತವಾಗಿ ಮಾಡಿಕೊಡ್ತಾರೆ. ಇದನ್ನ ಸದುಪಯೋಗನ ಸಾರ್ವಜನಿಕರು ಪಡ್ಕೊಳ್ಳಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. Thank you.